ನನ್ನದಲ್ಲ ಎನ್ನುವಂತಹ ಭಾವನೆಯಿಂದ ನಾವು ಮಾಡುವ ಪ್ರತಿಯೊಂದು ಕಾರ್ಯವು ಯಜ್ಞ ಎಂದೆನಿಸಲ್ಪಡುತ್ತದೆ ಅಂತ ಜ್ಞಾನಿಗಳಾಡಿದಂತಹ ಮಾತು. ನಾನು ಎನ್ನುವಂತಹ ಭಾವವನ್ನು ಬಿಟ್ಟುಕೊಡುವುದರ ಮೂಲಕವಾಗಿ ಇದೆಲ್ಲವೂ ನನ್ನದಲ್ಲ ಎನ್ನುವಂತಹ ಭಾವದಿಂದ ತ್ಯಾಗಭೂಯಿಷ್ಠವಾಗಿ ನಾವು ಮಾಡುವಂತಹ ಕಾರ್ಯ ಯಜ್ಞ ಅಂತ ಜ್ಞಾನಿಗಳಾಡಿದ್ರಂತೆ.
ಹ್ಮ್ ಆ
ಒಂದರ್ಥದಲ್ಲಿ ನಾವು ನೋಡಿದೆವು ಅಂತಾದರೆ ಜೀವನ ಎನ್ನುವುದೇ ಒಂದು ಜೀವನ ಯಜ್ಞ ಅಂತ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯವೂ ಕೂಡ ಇದೆಲ್ಲವೂ ಕೂಡ ಭಗವಂತನ ಪ್ರೀತ್ಯರ್ಥವಾಗಿ ಮಾಡುತ್ತಾ ಇದ್ದೇವೆ ಎನ್ನುವಂತಹ ಸಂಕಲ್ಪವನ್ನು ಇರಿಸಿಕೊಂಡು ನಾವು ಮಾಡುತ್ತೇವೆ ಅಂತಾದರೆ ನಮ್ಮ ಜೀವನವೇ ಯಜ್ಞ ಎಂದೆನಿಸಲ್ಪಡುವುದಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್ ಹ್ಮ್
ಇಂದಿನ ದಿವಸಕ್ಕಾಗುವಾಗ ನಾವು ತೊಡಗಿಸಿಕೊಂಡದ್ದು ಎಂಟನೆಯ ಅಶ್ವಮೇಧ ಎನ್ನುವಂತಹ ಯಜ್ಞ.
ಹ್ಮ್
ಯಜ್ಞ ಎನ್ನುವುದೇ ಇದಂ ನಮಮ ಎನ್ನುವಂತಹ ಭಾವವನ್ನಿರಿಸಿಕೊಂಡೇ ನಾವು ಮಾಡುವುದಾದರೂ ಕೂಡ ಸರ್ವತ್ಯಾಗಮಯವಾಗಿ ಮಾಡುವುದೇ ಅಶ್ವಮೇಧವಾದ ಎನ್ನುವಂತಹ ಯಜ್ಞವಾಗುತ್ತದೆ.
ಹ್ಮ್ ಹ್ಮ್
ಕೊನೆಗೆ ಅಶ್ವಮೇಧ ಯಜ್ಞದಲ್ಲಿಯೂ ಕೂಡ ಯಜ್ಞದೀಕ್ಷಾಬದ್ಧನಾದವ ತನ್ನ ಮಡದಿಯನ್ನೂ ಕೂಡ ಅಧ್ವರಿಗೆ ದಾನವಾಗಿ ನೀಡಬೇಕಾಗುತ್ತದೆ.
ಹ್ಮ್ ಹಾ ಹ್ಮ್.
ಅಂದರೆ ಸರ್ವತ್ಯಾಗವಾಗಿದ್ದುಕೊಂಡೇ ಅವ ಅದನ್ನು ಮಾಡಬೇಕಾಗುತ್ತದೆ.